ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ youtube ಚಾನಲ್ಗೆ ಸುಸ್ವಾಗತ. ಇವತ್ತು ನಾನೇನು ತೋರಿಸ್ತಾ ಇದ್ದೀನಿ ಅಂದರೆ, ಎಲ್ಲರ ಮನೆಯಲ್ಲೂ ಚಪಾತಿನ ಮಾಡಿರ್ತೀವಿ. ಆ ಚಪಾತಿನ ಬೆಳಗ್ಗೆ ಮಧ್ಯಾಹ್ನ ಈ ರೀತಿ ತಿಂದಿರ್ತೀವಿ. ರಾತ್ರಿ ಹೊತ್ತು ಅದನ್ನೇ ತಿನ್ನೋದಕ್ಕೆ ಬೋರ್ ಹೊಡಿತಾ ಇರುತ್ತೆ. ಹೀಗೆ ಚಪಾತಿನೂ ಕಲಾಸ್ ಮಾಡಬೇಕು, ಅದನ್ನು ವೇಸ್ಟನ್ನು ಮಾಡಬಾರ್ದು, ನಮ್ಮ ಹೊಟ್ಟೆಗೆ ಹಾಕ್ಕೋಬೇಕಂದ್ರೆ ಅದಕ್ಕೊಂದು ಸಿಂಪಲಾದ ಟ್ರಿಕ್ ಇಲ್ಲಿದೆ. ಈ ಥರ ಒಂದು ಸಿಹಿ ಪದಾರ್ಥನ ಮಾಡ್ಬೋದು ಚಪಾತಿಯಿಂದ. ಸೂಪರ್ ಅಂದರೆ ಸೂಪರಾಗಿರುತ್ತೆ. ಇದನ್ನು ಹೇಗೆ ಮಾಡಬೇಕು ಅಂತ ನಾನು ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ವಿಡಿಯೋನ ಕೊನೆವರೆಗೂ ನೋಡಿ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋನ ನೋಡಿ. ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ಇವಾಗ ಈ ಚಪಾತಿನ ಹೇಗೆ ಸಿಹಿ ತಿಂಡಿಯಾಗಿ ಬದಲಾಯಿಸೋದು ಅಂತ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಈಗ ನಾನಿಲ್ಲಿ ಮೊದಲಿಗೆ ಚಪಾತಿಗಳನ್ನು ಈ ರೀತಿಯಾಗಿ ಸಣ್ಣ ಸಣ್ಣ ಪೀಸಿದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ನಮ್ಗೆ ಯಾವ ಆಕಾರ ಬೇಕೋ ಆ ಆಕಾರ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಸಣ್ಣದಾಗಿ ಚೌಕಾಕಾರವಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈ ನಿಮ್ಗೆ ಎಷ್ಟು ಚಪಾತಿ ಬೇಕೋ ಅಷ್ಟು ಚಪಾತಿನ ನೀವು ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು. ಈ ರೀತಿ ಇದನ್ನು ಕಟ್ ಮಾಡಿಕೊಂಡು ಇದಕ್ಕೆ ಏನೇನು ಬೇಕಪ್ಪ ಅಂತಂದರೆ, ಇದಕ್ಕೆ ಬೆಲ್ಲ ಬೇಕು. ಬೆಲ್ಲ ನಾನು ತೊಗೊಂಡಿದ್ದೀನಿ, ಆದರೆ ಅದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಹಾಕಬೇಕು. ಅದು ಅದು ಇಟ್ಟಿದ್ದಷ್ಟು ಹಾಕಬೇಕು ಅಂತೇನಿಲ್ಲ, ಸಿಹಿಗೆ ಎಷ್ಟು ಬೇಕೋ ಅಷ್ಟು. ಮತ್ತು ಏಲಕ್ಕಿ ಪೌಡ್ರೂ ಸ್ವಲ್ಪ ಬೇಕು. ಇಷ್ಟನ್ನು ತೊಗೊಂಡು ಈಗ ಬನ್ನಿ ನೋಡೋಣ ಏನು ಮಾಡೋದು ಅಂತ. ಇಲ್ಲಿ ಮೊದಲಿಗೆ ಒಂದು ಪಾತ್ರೆಯಲ್ಲಿ ನೀರನ್ನು ಬಿಸಿ ಮಾಡಿ ಇಟ್ಕೊಂಡಿದ್ದೀವಿ, ಬಿಸಿಗೆ ಇಟ್ಕೊಂಡಿದ್ದೀವಿ. ಇದು ನೀರು ಈ ರೀತಿಯಾಗಿ ಕುದಿ ಬರಬೇಕು. ಕುದಿ ಬಂದತ್ನಾಗ ನಾವು ಕಟ್ ಮಾಡ್ಕೊಂಡಿರೋ ಚಪಾತಿ ಚೂರುಗಳನ್ನು ಈ ಬಿಸಿ ಕುದೀತಾ ಇರೋ ನೀರಿಗೆ ಹಾಕಬೇಕು. ನಾವೆಲ್ಲ ಚಪಾತಿ ಚೂರುಗಳನ್ನು ಈ ಕುದೀತಾ ಇರೋ ನೀರಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದೇನು ಕುದಿಯೋದಕ್ಕೆ ಭಾಳ ಹೊತ್ತು ಟೈಮ್ ಇರಲ್ಲ, ಯಾಕಂದರೆ ಇದು ಆಗಲೇ ಆಲ್ರೆಡಿ ಚಪಾತಿನ ನಾವು ಬೆನ್ಸ್ಬಿಟ್ಟಿರ್ತೀವಿ, ತುಂಬ ತೆಳು ಚಪಾತಿ ಮಾಡಿರ್ತೀವಿ. ಹೀಗಾಗಿ ನೀರಲ್ಲಿ ಕುದಿಯೋ ನೀರಲ್ಲಿ ಹಾಕಿದ ತಕ್ಷಣವೇ ಇದು ಬೆಂದ್ಬಿಡುತ್ತೆ. ಹಾಗಾಗಿ ಈ ನೀರನ್ನು ಎಕ್ಸ್ಟ್ರಾ ಏನು ಬಂದಿರುತ್ತೆ ನೀರು, ಇದು ಚಪಾತಿ ನಮ್ಗೆ ಕುದ್ದೀತಿ ಅಂದಮೇಲೆ ಈ ಎಕ್ಸ್ಟ್ರಾ ನೀರನ್ನು ನಾವು ಬಸ್ಕೊಂಬಿಡ್ಬೇಕು. ಬಸ್ಕೊಂಡು ನೀರನ್ನು ಸಪ್ರೇಟಾಗಿ ತಕ್ಕೊಂಬಿಡ್ಬೇಕು. ಈಗೆಲ್ಲ ಇದು ಪರ್ಫೆಕ್ಟಾಗಿ ಕುದ್ದೈತಿ ಚಪಾತಿ, ಮತ್ತು ಕುದಿಯೋದು ಬೇಕಾಗಿಲ್ಲ, ಪೂರಾ ಮೆತ್ತಗಾದ್ರೆ ಚೆನ್ನಾಗಿರಲ್ಲ. ಈಗಿದು ಪರ್ಫೆಕ್ಟ್ ಆಗೈತಿ. ಈ ರೀತಿ ಮುಟ್ಟಿ ನೋಡಿದ್ರೆ ಮೆತ್ತಗನ್ಸಿದ್ರೆ ಸಾಕು. ಹೀಗಿರುವಾಗ ನಾವು ನೀರನ್ನು ಎಲ್ಲದನ್ನು ತೆಕ್ಕೊಂಬಿಡಬೇಕು. ಒಂದು ಪ್ಲೇಟ್ ಇಟ್ಬಿಟ್ಟು ಅನ್ನ ಹೇಗೆ ಬಸಿತೀವೋ ಆ ರೀತಿ ಒಂದು ನೀರನ್ನು ಬಸ್ಕೊಂಬಿಡಬೇಕು. ಬಸ್ಕೊಂಡ ನಂತರ ಈ ರೀತಿ ತೆಗೆದು ನೋಡಿ, ಅದು ಗಟ್ ನೀರೆಲ್ಲ ಹೋಗಿರುತ್ತೆ. ಈಗಿರುವಾಗ ಇದಕ್ಕೆ ಈಗ ನಾವು ನಮ್ಗೆ ಸಿಹಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲನ ಇದಕ್ಕೆ ಸೇರಿಸ್ಕೋಬೇಕು. ಈಗ ಗ್ಯಾಸನ್ನು ಹಚ್ಕೊಂಡು ಇಟ್ಕೊಂಡು ಉರಿನ ಸಣ್ಣಗೆ ಇಟ್ಕೊಂಡಿರಬೇಕು, ಜೋರಾಗಿ ಇಡಬೇಡಿ. ಈಗ ಇದಕ್ಕೆ ನಮ್ಗೆ ಸಿಹಿ ಎಷ್ಟು ಹಿಡಿಯುತ್ತೋ ಬೆಲ್ಲ ಅಷ್ಟು ಬೆಲ್ಲನ ಹಾಕಬೇಕು. ನಾವೆಷ್ಟು ಚಪಾತಿಗಳನ್ನು ಹಾಕಿರ್ತೇವೋ ಅಷ್ಟರ ಮೇಲೆ ನಾವು ಸಿಹಿ ಎಷ್ಟು ಬೇಕಾಗುತ್ತೋ ಅಷ್ಟು ನೋಡಿಕೊಂಡು ಬೆಲ್ಲನ ಹಾಕಬೇಕು. ನಾನಿಲ್ಲಿ ಒಂದು ಸುಮಾರು ಮೂರು ಚಪಾತಿಗಳನ್ನು ಹಾಕಿದ್ದೀನಿ. ಮೂರು ಚಪಾತಿಗೆ ಎಷ್ಟು ಬೆಲ್ಲ ಬೇಕೋ ಅಷ್ಟನ್ನು ನಾನಿಲ್ಲಿ ಹಾಕೊಳ್ತಾ ಇದ್ದೀನಿ.
ಈ ಬೆಲ್ಲನ ಪೂರ್ತಿಯಾಗಿ ಸಣ್ಣದಾಗಿ ಜಜ್ಕೊಂಡಿರಬೇಕು, ಗಟ್ಟಿ ಗಟ್ಟಿಯಾಗಿ ಇರಬಾರ್ದು. ಯಾಕಂದರೆ ಚಪಾತಿ ಆಲ್ರೆಡಿ ಕುದ್ದು ಬಿಟ್ಟಿರ್ತೈತಿ. ಬೆಲ್ಲ ಕರ್ಗೋತನ ನಾವು ಬಿಟ್ಟರೆ ಚಪಾತಿ ತುಂಬಾ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ಆದಷ್ಟು ಬೆಲ್ಲನ ಪೂರ್ತಿಯಾಗಿ ಜಜ್ ಜಜ್ಜಿಟ್ಕೊಂಡಿರಬೇಕು. ಈ ರೀತಿ ಬೆಲ್ಲ ಹಾಕಿದ ಮೇಲೆ ಒಂದು ಸರ್ತಿ ಚೆನ್ನಾಗಿ ಎಲ್ಲ ಬೆಲ್ಲ ಎಲ್ಲ ಕಡೆ ಮಿಕ್ಸ್ ಆಗೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಅದು ಸಪೋಸ್ ಗಟ್ಟಿ ಅನಿಸಿತ್ತು ಅಂತಂದರೆ ನಾವೇನು ಬಸ್ಕೊಂಡಿರ್ತೀವಲ್ಲ ನೀರು, ಅದೇ ನೀರನ್ನು ಒಂದು ಸ್ವಲ್ಪ ಹಾಕಿಬಿಟ್ಟು ನಾವು ಕಲಿಸ್ಕೋಬೋದು. ಇಲ್ಲ ಗಟ್ಟಿ ಇಲ್ಲ, ನಮ್ಗೆ ಚೆನ್ನಾಗಿದೆ ಕರೆಕ್ಟಾಗಿದೆ ಅಂತಂದರೆ ನೀರು ಹಾಕೋ ಅವಶ್ಯಕತೆ ಏನಿಲ್ಲ. ಅಲ್ಲೇ ಬೆಲ್ಲ ರಸ ಬಿಟ್ಟ ತಕ್ಷಣ ಅದು ನೀರಾಗುತ್ತೆ. ನನಗಿಲ್ಲಿ ಗಟ್ಟಿ ಅನ್ನಿಸ್ತು, ಅದಕ್ಕೋಸ್ಕರ ನಾನು ನೀರು ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಬೆಲ್ಲ ಎಲ್ಲ ಕರಗಬೇಕು. ಈಗ ಏಲಕ್ಕಿ ಪುಡಿನ ಹಾಕ್ತಾಯಿದ್ದೀನಿ. ಏಲಕ್ಕಿ ಪುಡಿ ಹಾಕಿದ ತಕ್ಷಣವೇ ಮತ್ತೊಂದು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ರಿ. ಈ ಎಲ್ಲ ಬೆಲ್ಲ ಸಣ್ಣಗೆ ಕರಗಬೇಕು. ಒಂದು ಕಣ್ಣಿನೂ ಬೆಲ್ಲ ಇರಬಾರ್ದು, ಎಲ್ಲ ಕರಗಿರಬೇಕು. ಅಲ್ಲಿವರೆಗೂ ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇರಿ. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದೆಲ್ಲ ಬೆಲ್ಲ ಕರಗಿದೆ ಕರಗಿದೆ ಅನ್ನಿಸ್ಬೇಕು. ಈ ರೀತಿ ಬೆಲ್ಲ ಎಲ್ಲ ಕರಗಿದೆ ಅಂದಮೇಲೆ ಇದು ಮುಗಿದಿದೆ ಅಂತ ಅರ್ಥ. ಈಗ ಗ್ಯಾಸ್ನ ಆಫ್ ಮಾಡಿಬಿಟ್ಟು ಈಗ ಇದನ್ನು ಸ್ವಲ್ಪ ಆರೋಕೆ ಬಿಟ್ಬಿಟ್ಟು ಆಮೇಲೆ ನಾವು ಇದನ್ನು ತಿನ್ಬೋದು. ತುಂಬಾ ಚೆನ್ನಾಗಾಗಿದೆ. ಈ ರೀತಿ ಯಾರ್ಯಾರು ಮಾಡಿಲ್ಲ, ದಯವಿಟ್ಟು ನಿಮ್ಮ ಮನೆಯಲ್ಲೂ ಚಪಾತಿ ಮಿಕ್ಕಿದರೆ ಇದೇ ರೀತಿ ಮಾಡಿ. ಚಪಾತಿ ತಿನ್ನೋ ಬದಲು ಇದನ್ನು ತಿಂದುಬಿಡ್ತಾರೆ, ಸೂಪರಾಗಿರುತ್ತೆ. ಈಗ ಇದಕ್ಕೆ ಫೈನಲಾಗಿ ತುಪ್ಪ ಇದ್ದರೆ ಹಾಕ್ಬೋದು, ಇಲ್ಲಿಲ್ಲಂದರೆ ಇಲ್ಲ. ತುಪ್ಪ ಹಾಕಿದರೆ ರುಚಿ ಇನ್ನೂ ಹೆಚ್ಚಾಗುತ್ತೆ. ಹಾಗಾಗಿ ನಾನು ಇಲ್ಲಿ ಒಂದೆರಡು ಸ್ಪೂನನ್ನು ತುಪ್ಪನ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾವು ಒಬ್ಬರಿಗೆ ಸಪ್ರೇಟ್ ಸಪ್ರೇಟ್ ಹಾಕೋ ಬದಲು ಇದರಲ್ಲಿ ಮಿಕ್ಸ್ ಮಾಡಿಬಿಟ್ರೆ ಎಲ್ಲದು ಸಮಾನಾಗಿ ಎಲ್ಲ ಕಡೆ ಮಿಕ್ಸ್ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಎರಡು ಸ್ಪೂನು ತುಪ್ಪ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಇನ್ನೂ ಕೂಡ ಜಾಸ್ತಿನೂ ಹಾಕ್ಬೋದು, ಅಥವಾ ನಾವು ತಿನ್ನುವಾಗ ಹಾಕ್ಕೊಂಡು ತಿಂತೀವಿ ಅಂತಂದ್ರೆ ಹಾಗೂ ಮಾಡ್ಬೋದು. ಹೇಗೆ ಮಾಡಬೇಕು, ಹೇಗೆ ಅನಿಸುತ್ತೋ ಹಾಗೆ ಮಾಡ್ಬೋದು. ದಯವಿಟ್ಟು ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಮತ್ತು ನೀವು ಮನೇಲಿ ಇದೇ ರೀತಿ ಮಾಡ್ಕೊರಿ, ರುಚಿ ನೋಡಿರಿ, ರುಚಿನೂ ಕೂಡ ತುಂಬಾ ಚೆನ್ನಾಗದ. ಈಗ ನಾವೀಗ ತಿನ್ನೋದಕ್ಕೆ ಒಂದು ಬೌಲಲ್ಲಿ ಹಾಕ್ಕೊಳ್ತಾ ಇದ್ದೀವಿ. ತುಂಬಾ ಬಿಸಿ ಇದೆ ಇದು. ನೋಡೋಣ ಇದು ರುಚಿ ಹೇಗಾಗಿದೆ ಅಂತೇಳ್ಬಿಟ್ಟು ನಾನು ತಿಂದುಬಿಟ್ಟು ತೋರಿಸ್ತೀನಿ. ನಮ್ಮ ಮನೇಲಂತೂ ಇದಂತೂ ತುಂಬಾ ರುಚಿಯಾಗುತ್ತೆ. ನಾವಂತೂ ಚಪಾತಿ ಮಿಕ್ಕಿದ್ರೆ ಈ ರೀತಿ ಮಾಡ್ಕೊಂಡು ತಿಂತೀವಿ. ಯಾಕಂದ್ರೆ ಬೆಲ್ಲ ಸಿಹಿ ಪದಾರ್ಥ, ನಮ್ಮ ಸಕ್ಕರೆಗಿಂತ ಬೆಲ್ಲ ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು.
ಸಕ್ಕರೆಗಿಂತ ಆದಷ್ಟು ಬೆಲ್ಲನೇ ಬಳಸ್ರಿ ಎಲ್ಲರೂ, ಸಕ್ಕರೆನ ಬಳಸೋದು ಕಡಿಮೆ ಮಾಡಿರಿ ಅಂತ ಹೇಳ್ತೀನಿ. ನೋಡಿರಿ, ರುಚಿ ಮಾತ್ರ ಅದ್ಭುತ ಆಗೈತಿ. ಹಾಗೆ ಬಿಸಿ ಬಿಸಿದು ಹಾಗೆ ತುಪ್ಪ ಹಾಕ್ಕೊಂಡು ತಿಂದುಬಿಟ್ರೆ ಅಬ್ಬಾಬಾಬಾಬಾ ತುಂಬಾ ಟೇಸ್ಟಿ ಆಗೈತಿ. ನಾವಂತೂ ಸಣ್ಣವರಿದ್ದಾಗ ಎಲ್ಲದನ್ನು ಇದೇ ರೀತಿಯಾಗಿ ಮಾಡಿಕೊಡ್ತಾಯಿದ್ರು. ಆದರೆ ಚಪಾತಿ ಮಾಡೋ ಬದಲು ಚಪಾತಿ ಹಿಟ್ಟನ್ನೇ ಈ ರೀತಿಯಾಗಿ ಮಾಡಿಕೊಡ್ತಾಯಿದ್ರು. ನಾನಿಲ್ಲಿ ಉಳಿದಿರೋ ಚಪಾತಿನಿಂದ ತೋರಿಸ್ತಾ ಇದ್ದೀನಿ. ನೀವು ಕೂಡ ಇದನ್ನು ಮಾಡಿ ಅಂತ ಹೇಳ್ತಾ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಾನು ಮುಂದಿನ ಒಂದು ರೆಸಿಪಿಯೊಂದಿಗೆ ಸಿಗ್ತೀನಿ ರೀ. ಎಲ್ಲರಿಗೂ ಕೂಡ ನಮಸ್ಕಾರಗಳನ್ನು ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ.